ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ. ಅವ್ರನ್ನ ಸ್ಮರಿಸ್ತಾ ಅವರ ಆಶೀರ್ವಾದದಿಂದ ನಾನು MLA ಆಗಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ ವೇದಿಕೆಯಲ್ಲಿರೋ ನನ್ನ ಗುರುಗಳು MC Sudhakar ಸಾಹೇಬ್ರೆ, ನಮ್ಮ ನಾಗರಾಜಣ್ಣವರು ಟಿವಿಯಲ್ಲಿ ಕಾಣಿಸ್ತಾನೆ ಇರ್ತಾರೆ, ಡೈನಮಿಕ್, ನಮ್ಮ ಕಾಂಗ್ರೆಸ್ ಪಕ್ಷದ one of the dynamic orator ನಾಗರಾಜಣ್ಣವರೇ, ಸೀತಣ್ಣವರೇ. ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬ್ರನ್ನ, ಕರ್ನಾಟಕದ ಪೊಲೀಸ್ ಇಲಾಖೆಯನ್ನ, ಪರಮೇಶ್ವರ್ ಸಾಹೇಬ್ರನ್ನ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. 48 ದಿನದಲ್ಲಿ ಅಲ್ಲೆಲ್ಲೋ ಕೋಲ್ಕತ್ತಾದಲ್ಲಿ ಅಡಗಿದ್ದ ರಾಮೇಶ್ವರಂ ಕೆಫೆ ಉಗ್ರರನ್ನ ಬಂಧಿಸಿ ಒಳಗಾಕಿದ್ದಾರೆ. ಇದು ನನ್ನ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಇವತ್ತು ಬಿಜೆಪಿ ಅವರು ಟ್ವೀಟ್ ಮಾಡ್ತಾರೆ, ಟೆರರಿಸ್ಟ್ಗಳನ್ನ ಕಾಂಗ್ರೆಸ್ ಸರ್ಕಾರ ಪೋಷಿಸುತ್ತೆ, ಅಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಪೋಷಿಸುತ್ತೆ ಅಂತ. ನಾನು ಬಿಜೆಪಿ ಅವ್ರು ಕೇಳ್ತೀನಿ ಸರ್, ಆ ಉಗ್ರರು ತೀರ್ಥಹಳ್ಳಿಯವರು, ಆ ತೀರ್ಥಹಳ್ಳಿಯಿಂದ ಒಬ್ರು 4 ಸಲ ಮುಖ್ಯಮಂತ್ರಿಗಳಾಗಿದ್ರಲ್ಲ, ಈಗ ರಾಜ್ಯಾಧ್ಯಕ್ಷರಾಗಿದ್ರಲ್ಲ, ನೀವ್ಯಾಕೆ ಮಟ್ಟ ಹಾಕ್ಲಿಲ್ಲ ಅಂತ ನಾನು ರಾಜ್ಯಾಧ್ಯಕ್ಷನ ಕೇಳ್ತೀನಿ. ಇವತ್ತು ನಮ್ಮ ಸರ್ಕಾರದ ಕಡೆ ಬೊಟ್ಟು ತೋರಿಸ್ತಾ ಇದ್ದಾರೆ. ಅಣ್ಣ, ಇವತ್ತಿದೊಂದು ಅಹಿಂದ ಸಮಾವೇಶ. ಈ ಅಹಿಂದ ಪದವನ್ನ ನಮ್ಮ ದೇವರಾಜ ಅರಸು ಸಾಹೇಬರು ಕಾಯಿನ್ ಮಾಡಿದ್ರು. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಈ ಅಹಿಂದ ಸಮಾಜದ ಅತಿ ದೊಡ್ಡ ನಾಯಕ. ರಾಜಕಾರಣದಲ್ಲಿ ನಾನು ನೋಡಿದ ಮೊದಲ ಗಂಡಸು ಅಂದ್ರೆ ಸಿದ್ದರಾಮಯ್ಯ. ರೇ, ಇವತ್ತು ಪಂಚಾಯತಿ ಮೆಂಬರ್ ಆಗೋದೇ ಕಷ್ಟ, 15 ಸಲ ಬಡ್ಜೆಟ್ ಮಂಡಿಸಿದ್ದಾರೆ ಅಂದ್ರೆ ಇದು ತಾಕತ್ ಅರ್ಥ ಮಾಡ್ಕೊಳ್ಳಿ. ಸಿದ್ದರಾಮಯ್ಯ ಸಾಹೇಬರ ತಾಕತ್ ನಾವು ಅರ್ಥ ಮಾಡ್ಕೊಳ್ಳಿ. ನಾನೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ರಕ್ಷಾರಾಮಯ್ಯ ಅವರು ಗೆಲ್ತಾರೆ, ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತಾರೆ. ಇದು ಈ ಈಶ್ವರನ ಗ್ಯಾರಂಟಿ ಇದು.